ಗೆಲ್ತಿದ್ರಂತ ಎಲ್ಲ ಜನ ಅಂತಾರೆ.
ಇರ್ಬೋದು, ನಾನು ನಿಲ್ಲಲ್ಲ ಅಂತ ಹೇಳ್ಬಿಟ್ಟಿದ್ನಲ್ಲ ಮೊದಲೇ. ಇರ್ಬೋದು, ನನ್ನ ಆರೋಗ್ಯ ಪರಿಸ್ಥಿತಿಯಿಂದ ನಾನು ನಿಲ್ಲಲ್ಲ ಅಂತ ಹೇಳಿದ್ದೆ. ಮತ್ತು ರಾಷ್ಟ್ರ ನಾಯಕರು ನನಗೆ ಕೇಳಿದರು, ನಾವು ಹೇಳಿದ್ವಿ. ನಮ್ಮ ಮನೆಯವ್ರಿಗೆ ಕೊಟ್ಟಿದ್ದಾರೆ, ನನ್ನ ತಮ್ಮ ಅಥವಾ ಮನೆಯವ್ರಿಗೆ ಕೊಟ್ಟರು, ಮನೆಯವ್ರಿಗೆ ಕೊಟ್ಟಿದ್ದಾರೆ, ನಿಂತಿದ್ದಾರೆ. ಭಾಳ ಅಲ್ಪ ಮತದಲ್ಲೇ ಸೋತಿದ್ದಾರೆ. ಸೋಲಕ್ಕೆ ಕಾರಣ ಏನು ಅಂತ ನಿಮಗೆ ಗೊತ್ತಿದೆ. ಅದು ಪದೇ ಪದೇ ನಾನು ಹೇಳಿ ಮಾಡಿ ಮತ್ತೆ ಏನೋ ಹೇಳಿದ್ದು ಅದು ತೊಗೊಂಡೋಗಿ ಅವ್ರಿಗೆ ಹಿಡಿಯುತ್ತಾರ.
ನಮಗೇನು ಗೊತ್ತಿದೆ ಸರ್?
ಎಲ್ಲರಿಗೂ ಗೊತ್ತಿದೆ, ಇಡೀ ದೇಶಕ್ಕೆ ಗೊತ್ತಿದೆ davanagere ಯಾಕೆ ಅದು ಪೇಪರ್ಗಳಿಗೆ ಬಂದಿದೆ, davanagere ಸೋಲೋದೇ ಅಲ್ಲ. ಆಮೇಲೆ ನ್ಯೂಸ್ನಲ್ಲಿ ನಾನು ನೋಡಿದ್ರೆ ಇದು ಯಾಕಾತು, ಏನಾಯ್ತು, ಯಾರಿಂದ ಆತು ಅಂತಲೂ ಕೂಡ ಅವ್ರು ಹೇಳಿದ್ದಾರೆ. ಅದನ್ನೇ ಪದೇ ಪದೇ ಹೇಳಿದ್ರಾಗ ಏನು ಅರ್ಥ ಇಲ್ಲಲ್ಲ.
ಮಾಡಿದಿರಾ ನೀವು?
ಮಾಡ್ತಾ ಇದ್ದಾರೆ ನಮ್ಮ ಜಿಲ್ಲಾ ಅಧ್ಯಕ್ಷರು, ರಾಜ್ಯ ಅಧ್ಯಕ್ಷರು. ಮೊನ್ನೆ ಅವ್ರು ಮೀಟಿಂಗ್ ಕರೆದಿದ್ರು. ನಮ್ಮ ಜಿಲ್ಲೆದು ಮೀಟಿಂಗಿಗೆ ನಾನು ಇಲ್ಲದೇ ಇರೋದ್ರಿಂದ ಮುಂದಕ್ಕೆ ಹಾಕಿದಾರಂತೆ. ನೋಡೋಣ ಮುಂದೆ ಯಾವಾಗ ಕರೀತಾರೆ, ಅವ್ರು ಹೋಗಿ ಮಾತಾಡ್ತಾರೆ.
ಸರ್, ಅಮಿತ್ ಶಾ ಭೇಟಿ ಆಗಿದ್ರಲ್ಲ ಸರ್, ಏನು ಅಮಿತ್ ಶಾ ಅವ್ರು ಭೇಟಿ ಆಗಿದ್ರು
ಏನು ಅವರು ಮಂತ್ರಿ ಆಗಿತ್ತು, ಅವ್ರಿಗೆ ವಿಶ್ ಮಾಡಿದ್ವಿ ಅಷ್ಟೇ. ಅಮಿತ್ ಶಾ ಭೇಟಿ ಮಾಡಿರೋದು, ನಡ್ಡಾ ಅವ್ರನ್ನ ಭೇಟಿ ಮಾಡಿರೋದು ಅಷ್ಟು ಬಿಟ್ಟು ಇನ್ಯಾರನ್ನೂ
ಕೇಳಿಲ್ಲ ಸರ್, ಯಾಕೆ ಸೋತಿದ್ದು ಈ ಸರಿ? ಈ ಸರಿ ಯಾಕೆ ಸೋತಿದ್ದಂತ ಕೇಳಿಲ್ವ ಸರ್ ಅವ್ರಿಗೆ?
ಕೇಳಿದರು. ನಿಮಗೆಲ್ಲ ಗೊತ್ತಿದೆ, ರಾಜ್ಯಾಧ್ಯಕ್ಷನ ತಿಳಿದು ಕೇಳ್ರಿ ಹೇಳ್ತಾರೆ, ಇಲ್ಲ ನಮ್ಮ ಜಿಲ್ಲಾಧ್ಯಕ್ಷರು ಕೇಳ್ರಿ ಎಲ್ಲ ಡೀಟೇಲಾಗಿ ಹೇಳ್ತಾರೆ ಅಂತ ಹೇಳ್ಬಂದು.